ನಮಸ್ಕಾರ. ಕಳೆದ ತಿಂಗಳು ಇಪ್ಪತ್ತಾರನೇ ತಾರೀಕು ಕರ್ನಾಟಕ ರಾಜ್ಯ ರೈತ ಸಂಘದ ಪೂರ್ಣ ರಾಜ್ಯ ಸಮಿತಿ ಸಭೆ ನಡೆಯಿತು ಚಿತ್ರದುರ್ಗದಲ್ಲಿ. ಅದರಲ್ಲಿ ಅನೇಕ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಮುಖ್ಯವಾಗಿ ನಮ್ಮ ರೈತ ಸಂಘದ ಸಿದ್ಧಾಂತ Professor M D Nanjundaswamy, N D Sundaresh, ಪುಟ್ಟಣ್ಣಯ್ಯನಂಥವರ ವಿಚಾರಧಾರೆಗಳನ್ನು ಒಳಗೊಂಡಂತಹ ಸಂವಿಧಾನವನ್ನು ಹೊಂದಿದೆ. ಆ ವಿಚಾರಧಾರೆ ಮೇಲೆ ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಚಳುವಳಿಯನ್ನು ಕಟ್ಟುವಂಥ ತೀರ್ಮಾನ ಆಗಿದೆ. ಕನಿಷ್ಠ ಮನೆಗೊಬ್ಬ ಸದಸ್ಯ, ಊರಿಗೊಬ್ಬ ಪ್ರಮುಖ ಸದಸ್ಯ, ಈ ರೀತಿಯಲ್ಲಿ ರೈತ ಚಳುವಳಿಯನ್ನು ಕಟ್ಟಲೇಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ಪೂರಕವಾಗಿ ಎಲ್ಲಿ ಸ್ವಲ್ಪ ಕುಂಠಿತ ಸಾಗ್ತಕ್ಕಂಥ ತಾಲೂಕು ಸಮಿತಿ, ಜಿಲ್ಲಾ ಸಮಿತಿಗಳಿದೆ, ಅದನ್ನೆಲ್ಲ ರಿಶ ರೀಶಫಲ್ ಮಾಡ್ತಕ್ಕಂತಹ ಪ್ರಕ್ರಿಯೆಯನ್ನು ಕೂಡ ನಡೀತಾ ಇದೆ ರಾಜ್ಯಾದ್ಯಂತ. ಅದಕ್ಕೆ ಪೂರಕವಾಗಿ ಇತ್ತೀಚೆಗೆ ನಮ್ಮ ಸಾಗರ ತಾಲೂಕಿನಲ್ಲಿ ಕಳೆದ ಹಲವು ವರ್ಷಗಳಿಂದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂತಹ ಎಂ ಬಿ ಮುಂಜಪ್ಪನವರು ನಮ್ಮ ಚಳುವಳಿಗೆ ರಾಜೀನಾಮೆಯನ್ನು ಕೊಟ್ಟಿರುತ್ತಾರೆ. ಆ ಸ್ಥಿರವಾದ ಸ್ಥಾನಕ್ಕೆ ನಾವು ತಾಲೂಕು ಸಮಿತಿ ಸಭೆ ಕರೆದು ಚರ್ಚೆ ಮಾಡಿ ಸರ್ವಾನುಮತದಿಂದ ತಾಲೂಕು ಅಧ್ಯಕ್ಷರನ್ನಾಗಿ ಮಾಜಿ ನಗರಸಭಾ ಸದಸ್ಯರು ಹಾಗೂ ಆತ್ಮೀಯರು ಆದ ಸುಂದರ್ ಸಿಂಗ್ರವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುತ್ತೇವೆ. ಅದೇ ರೀತಿ ತಾಲೂಕು ಕಾರ್ಯದರ್ಶಿಯಾಗಿ ಸತೀಶ್ ಅಂಗಡಿಯವರನ್ನು ಆಯ್ಕೆ ಮಾಡಿರುತ್ತೇವೆ. ಇನ್ನುಳಿದಂತೆ ಪ್ರಧಾನ ಕಾರ್ಯದರ್ಶಿಯಾಗಿ ರಮೇಶ್ ಐಗಿನ್ಬೈಲ್, ಗೌರವಾಧ್ಯಕ್ಷರಾಗಿ ಕೆ ಕೆ ರಾಜಶೇಖರ್, ಮಹಿಳಾ ಅಧ್ಯಕ್ಷೆಯಾಗಿ ಜಯಮ್ಮ ಅವರೆಲ್ಲ ಹಾಗೆ ಮುಂದುವರೆದಿದ್ದಾರೆ. ಇನ್ನೂ ಇದನ್ನು ಮುಂದಿನ ವಿಸ್ತರಣೆಗಳನ್ನು ಮುಂದಿನ ಹಂತದಲ್ಲಿ ಮಾಡ್ತಾ ಹೋಗ್ತೀವಿ. ಪ್ರತಿ ಹ ಹಳ್ಳಿನಲ್ಲೂ ರೈತ ಸಂಘವನ್ನು ಕಟ್ತಕ್ಕಂಥ ನಿರ್ಣಯವನ್ನು ಇಡೀ ಜಿಲ್ಲಾದ್ಯಂತ ತಗೊಂಡಿದ್ದೀವಿ, ರಾಜ್ಯಾದ್ಯಂತ ತಗೊಂಡಿದ್ದೀವಿ. ಅದಕ್ಕೆ ಪೂರಕವಾಗಿ ಸಾಗರ ತಾಲೂಕಿನಲ್ಲೂ ಕೈಗೊಂಡಿದ್ದೀವಿ. ನಮಸ್ಕಾರ.
ಸ್ನೇಹಿತರೆ, ಕರ್ನಾಟಕ ರಾಜ್ಯ ರೈತ ಸಂಘ ಕರ್ನಾಟಕದ ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲಿ ನಮ್ಮ ಬಡಗಲಪುರ ನಾಗೇಂದ್ರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಹೊಸ ಉತ್ಸಾಹದ ಜೊತೆಗೆ ಹೊಸ ಸ್ಫೂರ್ತಿಯಿಂದ ಸಂಘಟನೆಯನ್ನು ಎಲ್ಲ ಕಡೆ ಕಟ್ಟುವ ಒಂದು ಸಂಕಲ್ಪವನ್ನು ಮಾಡಿದೆ. ಇದೇ ಸಂದರ್ಭದಲ್ಲಿ ನಮ್ಮ ಸಂಸ್ಥಾಪಕರು, ರಾಜ್ಯ ರೈತ ಸಂಘದ ಸಂಸ್ಥಾಪಕರಲ್ಲಿ ಒಬ್ಬರಾದಂಥ ಎನ್ ಡಿ ಸುಂದರೇಶ್ ಅವರ ಒಂದು ನೆನಪು ಕಾರ್ಯಕ್ರಮವನ್ನು ಬರುವ ಡಿಸೆಂಬರ್ ಇಪ್ಪತ್ತೊಂದರಂದು ನಾವು ಶಿವಮೊಗ್ಗ ಜಿಲ್ಲೆಯ ಎಲ್ಲ ರೈತ ಬಂಧುಗಳ ಒಂದು ಸಮಾವೇಶ ಮಾಡಿ ಅದರಲ್ಲಿ ಕಾರ್ಯಕ್ರಮ ನಡೆಸೋದಕ್ಕೆ ತೀರ್ಮಾನ ತೊಗೊಂಡಿದ್ವಿ. ಸಾಗರದಲ್ಲಿ ನಡೆಸಬೇಕು ಅಂತ ನಾವು ನಿರ್ಣಯ ತೊಗೊಂಡಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ರೈತ ಸಂಘದ ಬಡಗಲಪುರ ನಾಗೇಂದ್ರ ಹಾಗೂ ಚಾಮಪ್ರಸಾದ್ ಪಾಟೀಲ್ ಗೌರವ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರಾದಂಥ ವೀರಸಂಗಯ್ಯ ಹಾಗೂ ಅನೇಕ ರಾಜ್ಯ ಮುಖಂಡರೆಲ್ಲ ಅಲ್ಲಿಗೆ ಬರ್ತಾ ಇದ್ದಾರೆ. ಹಾಗೆ ರೈತ ಪರ ಚಿಂತಕರು, ವಿಚಾರವಂತರು, ರಾಜ್ಯದ ಗಣ್ಯರು ಇದರಲ್ಲಿ ಭಾಗವಹಿಸ್ತಾರೆ. ಹಾಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಪ್ರಚಲಿತ ರೈತರ ಸಮಸ್ಯೆಗಳು, ಭೂಮಿ ವಂಚಿತರ ಸಮಸ್ಯೆಗಳು, ಮುಳುಗಡೆ ಸಂತರ ಸಮಸ್ಯೆಗಳು, ಸಂತ್ರಸ್ತರ ಸಮಸ್ಯೆಗಳು, ಹಾಗೆ ಅರಣ್ಯ ಹಕ್ಕು ಮತ್ತು ಪಾರಂಪರಿಕ ಅರಣ್ಯ ಭೂಮಿ ಅನುಭವಿಸ್ತಾ ಬಂದಂಥ ಬುಡಕಟ್ಟು ಜನರ ಸಮಸ್ಯೆಗಳ ಬಗ್ಗೆ ಆ ಸಮಾವೇಶದಲ್ಲಿ ಚರ್ಚೆ ಇಟ್ಕೊಂಡಿದ್ವಿ. ಹಾಗೆ ರಾಜ್ಯ ಸರ್ಕಾರಕ್ಕೆ ಈ ಮಲೆನಾಡಿನ ಸಮಸ್ಯೆಗಳನ್ನ ಗಂಭೀರವಾಗಿ ತಗೊಳ್ಬೇಕು ಅಂತ ಒಂದು ಒತ್ತಾಯವನ್ನು ಕೂಡ ನಿರ್ಣಯ ಮಾಡುವಂಥ ಒಂದು ಸಮಾವೇಶ ಆಗಿರುತ್ತದೆ. ಹಾಗೆ ಈ ಸಾರಿಯ ಭಾರಿ ಅತಿವೃಷ್ಟಿಯಿಂದಾಗಿ ನಮ್ಮ ಮಲೆನಾಡಿನ ರೈತರು ಭಾಳ ನಷ್ಟಕ್ಕೊಳಗಾಗಿದ್ದಾರೆ. ಅಡಿಕೆ ಬೆಳೆಗಾರರು, ಶುಂಠಿ ಬೆಳೆಗಾರರು, ಭತ್ತ ಬೆಳೆಯೋರು ಕೂಡ ಈ ಅತಿವೃಷ್ಟಿಯಿಂದ ತುಂಬ ನಷ್ಟ ಅನುಭವಿಸಿದ್ದಾರೆ. ಮಲೆನಾಡಿಗೆ ಬಹುಶಃ ಹಿಂದೆಂದೂ ಆಗದಿರೋಷ್ಟು ನಷ್ಟನ ಈ ಸರಿ ಅಡಿಕೆ ಬೆಳೆಗಾರರು, ಯಾಕಂದರೆ ಭಾಳ ಒಂದು ವಾಣಿಜ್ಯ ಬೆಳೆ ಈ ಪ್ರದೇಶದ್ದು, ತುಂಬ ಜನ ಅದರ ಮೇಲೆ ಡಿಪೆಂಡ್ ಆಗಿ ಇವತ್ತು ಕೃಷಿ ಬದುಕನ್ನು ಕಟ್ಕೊಂಡಂಥವ್ರು ತುಂಬ ಸಂಕಟದಲ್ಲಿದ್ದಾರೆ. ಆದ್ದರಿಂದ ಈ ಭಾಗದ ಸಂತ್ರಸ್ತ ರೈತರಿಗೆ ಎಲ್ಲ ರೀತಿಯಿಂದ ನಷ್ಟ ಅನುಭವಿಸಿದವರಿಗೆ ಸೂಕ್ತ ಪರಿಹಾರವನ್ನು ರಾಜ್ಯ ಸರ್ಕಾರ ಕೊಡಬೇಕು ಅನ್ನೋದು ಕೂಡ ನಮ್ಮ ಒತ್ತಾಯ ಆಗಿದೆ. ಹಾಗೆ ನಮ್ಮ ರಾಜ್ಯ ರೈತ ಸಂಘ ಒಂದು ಹೊಸ ಸಂಕಲ್ಪದೊಂದಿಗೆ ನಾವು ಯುವಕರಲ್ಲಿ ಮತ್ತು ಮಹಿಳೆಯರಲ್ಲಿ ವಿಶೇಷವಾಗಿ ಅವ್ರನ್ನ ಸಂಘಟನೆ ಮಾಡಿ ರೈತ ಚಳುವಳಿಯ ಜೊತೆಗೆ ತಗೊಂಡು ಹೊರಡಬೇಕು ಅನ್ನೋದು ಭಾಳ ಮುಖ್ಯವಾದ ನಿರ್ಣಯ ಆಗಿದೆ. ಹಾಗೆ ಜಾತ್ಯತೀತವಾದಂಥ ರೈತ ಸಂಘಟನೆ ಆಗಬೇಕು ಅನ್ನೋದು ಇದು ಭಾಳ ನಮ್ಮ ಒಂದು ಮೂಲಭೂತ ಸಂಕಲ್ಪ ಕೂಡ.
ಸಂವಿಧಾನ.
ಸಂವಿಧಾನ ಸಂವಿಧಾನ ನಮ್ಮ ರೈತ ಸಂಘದ ಸಂವಿಧಾನದಲ್ಲೇ ಇದೆ. ಎಲ್ಲ ಜಾತಿಯ ವರ್ಗದ ಜನ ರೈತ ಚಳುವಳಿಯಲ್ಲಿ ಇರಬೇಕು, ಪದಾಧಿಕಾರಿಗಳಾಗಬೇಕು ಅನ್ನೋದು ನಮ್ಮ ಮುಂದಿನ ನಡೆ ಕೂಡ. ಹಾಗೆ ಈ ಸಾರಿ ನಮ್ಮ ಮಿತ್ರರಾದಂಥ ಸುಂದರ್ ಸಿಂಗ್ ಅವರು ನಮ್ಮ ತಾಲೂಕು ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಹಾಗೆ ನಮ್ಮ ಸತೀಶ್ ಅಂಗಡಿ ಅವರು ಕಾರ್ಯದರ್ಶಿ ಆಗಿದ್ದಾರೆ. ಅವರು ತುಂಬ ಉತ್ಸಾಹಿಗಳಾಗಿದ್ದಾರೆ. ಸಂಘಟನೆಯನ್ನು ಹಳ್ಳಿ ಹಳ್ಳಿಯಲ್ಲಿ ಕಟ್ಟೋರ ಕಡೆ ಅವರು ತುಂಬ ಚಟುವಟಿಕೆಯಿಂದ ಕಾರ್ಯಕ್ರಮಗಳನ್ನು ಹಾಕೊಳ್ಳೋದ್ರಲ್ಲಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಈ ಸಂದರ್ಭದಲ್ಲಿ ಪತ್ರಕರ್ತರು, ಮಾಧ್ಯಮ ಸ್ನೇಹಿತರೆಲ್ಲ ತುಂಬ ರೈತ ಚಳವಳಿಗೆ ಮೊದಲಿಂದಲೂ ಸಹಕಾರ ಮಾಡ್ತಾಯಿದ್ದೀರಿ,
ರಾಜ್ಯ ಕಾರ್ಯದರ್ಶಿ
ಅದನ್ನು ಮುಂದುವರಿಬೇಕು. ನಮ್ಮ ರೈತ ಸಂಘ ಗಾಂಧಿ ಮತ್ತು ಲೋಹಿಯಾ ಅವರ ಒಂದು ಆದರ್ಶಗಳು, ಅವರ ವಿಚಾರಗಳು ಆಧಾರದ ಮೇಲೆ ಕಟ್ಟಿರೋದ್ರಿಂದ ಒಂದು ಸಮಾಜವಾದಿ ಕಲ್ಪನೆ, ಚಿಂತನೆ ಇಲ್ಲಿ ಪ್ರತಿ ಹಂತದಲ್ಲೂ ಕೂಡ ನಾವು ಅದನ್ನು ಇಟ್ಕೊಂಡು ಚಳುವಳಿಗಳನ್ನ ಕಟ್ಟೋರ ಕಡೆ ನಾವು ನಿರ್ಣಯ ಮಾಡಿದ್ದೀವಿ. ಈ ಚಳುವಳಿಗೆ ತಾವೆಲ್ಲ ತುಂಬ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಇವರು ರಾಜ್ಯ ಕಾರ್ಯದರ್ಶಿ.
ಹಾಂ, ನಮ್ಮ ಕಳೆದ ಡಿಸೆಂಬರ್ ಇಪ್ಪತ್ತು ಅಲ್ಲ ಅಕ್ಟೋಬರ್ ಇಪ್ಪತ್ತಾರರ ನಮ್ಮ ರಾಜ್ಯ ರಾಜಕಾರಣಿಯಲ್ಲಿ ನೂತನವಾಗಿ ನಮ್ಮ ಎನ್ ಡಿ ಸ್ವ ಎನ್ ಡಿ ವಸಂತ್ ಕುಮಾರ್ ಅವರನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಅದು ಕೂಡ ಭಾಳ ಒಂದು ನಮ್ಮ ಸಾಗರ ತಾಲೂಕಿನ ಮತ್ತು ವಸಂತ್ ಕುಮಾರ್ ಅವರ ಒಂದು ಸೇವೆಗೆ, ರೈತ ಚಳವಳಿಗೆ ತುಂಬ ಯುವ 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 ಯುವಕರಾಗಿದ್ದರಿಂದ ಕೂಡ ಚಳವಳಿ ಜೊತೆಗಿದ್ದಾರೆ. ಅವರು ರೈತ ಹೋರಾಟ ಪತ್ರಿಕೆ ನಡೆಸ್ತಾ ಬಂದಂಥವ್ರು, ತುಂಬ ಕೊಟ್ಟಿದ್ದಾರೆ ಅವರು. ಅವರಿಗೆ ಇವತ್ತು ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನ ಸಿಕ್ಕಿರೋದು ನಮಗೆಲ್ಲರಿಗೂ ಖುಷಿ ತಂದಿದೆ. ಹಾಗೆ ಅವರು ಕೂಡ ಸಂಘಟನೆಯ ಹೊಸ ದಿಕ್ಕಿನತ್ತ ತಗೊಂಡು ಹೋಗಲಿಕ್ಕೆ ಕಟಿಬದ್ಧರಾಗಿ ನಿಂತಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಟಿವಿ.
ಟಿ ವಿ ಮಲ್ಲೇಶಪ್ಪ ಕೂಡ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಸಾಗರ ತಾಲೂಕಿನ ಸಭೆಯನ್ನು ಕರೆದು ರಾಜ್ಯ ಉಪಾಧ್ಯಕ್ಷರಾದ ಶಿವಾನಂದ ಕುದ್ರಿ ಅವರು, ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಎನ್ ಡಿ ವಸಂತ್ ಕುಮಾರ್ ಅವರು ಮತ್ತು ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಸಭೆಯಲ್ಲಿ ನನ್ನನ್ನು ಈ ಸಾಗರ ತಾಲೂಕಿನ ರೈತ ಸಂಘದ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷನಾಗಿ ನೇಮಿಸಿದ್ದಾರೆ. ಸಾಗರ ತಾಲೂಕಿನ ರೈತರ ಸಮಸ್ಯೆಗಳಿಗೆ, ಕಷ್ಟ ಕಾರ್ಪಣ್ಯಗಳಿಗೆ ಮತ್ತು ರಾಜ್ಯ ರೈತ ಸಂಘದ ಸಂಘಟನೆಗೆ ಹೆಚ್ಚಿನ ಒತ್ತನ್ನು ನೀಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ತಮ್ಮೆಲ್ಲರ ಸಹಕಾರ ನಮಗೆ ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಸರ್, ಈಗ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ ಮತ್ತು ಸಹ ಕಾರ್ಯದರ್ಶಿಯಾಗಿ ಸತೀಶ್ ಅಂಗಡಿಯವರು ಆಯ್ಕೆಯಾಗಿದ್ದಾರೆ. ನಮ್ಮ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಎನ್ ಡಿ ವಸಂತಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಮ ಉಪಾಧ್ಯಕ್ಷರಾಗಿ ಮರು ಆಯ್ಕೆ ಶಿವಾನಂದ ಕುಗ್ವಿ ಆಗಿದ್ದಾರೆ. ನಿಮ್ಮ ನಾಲ್ವರಿಗೂ ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ಬಿನ ಪರವಾಗಿ ಅಭಿನಂದನೆಗಳು. ಈಗ ಸುಂದರ್ ಸಿಂಗ್ ಅವರೇ, ಈಗ ನೀವು ತಾಲೂಕು ರೈತ ಸಂಘದ ಅಧ್ಯಕ್ಷರಾಗಿದ್ದೀರಾ. ಭೌಗೋಳಿಕವಾಗಿ ಸಾಗರದ ರೈ ವಿವಿಧ ಬೆಳೆಗಳನ್ನು ಬೆಳೆಯುವ ರೈತರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಯಾವ ರೀತಿಯ ಒಂದು ನಿಮ್ಮ ಅಧ್ಯಕ್ಷ ಅಧ್ಯಕ್ಷ ಪದವಿಯ ಅಡಿಯಲ್ಲಿ ಏನು ಕೆಲಸ ಮಾಡ್ತೀರಾ?
ಸಾಗರ ತಾಲೂಕು ಮಲೆನಾಡಿನ ಹೃದಯ ಭಾಗ. ಇಲ್ಲಿ ಅಡಿಕೆ ಬೆಳೆಗಾರರು ಭಾಳ ಸಂಕಷ್ಟದಲ್ಲಿದ್ದಾರೆ. ಈ ಬಾರಿ ಈ ಬಾರಿ ಹೆಚ್ಚುವರಿ ಮಳೆಯಾಗಿ ಅತಿವೃಷ್ಟಿಯಿಂದ ಕೊಳೆ ರೋಗ ಸಿಕ್ಸ್ಟಿ ಪರ್ಸೆಂಟಷ್ಟು ಕೊಳೆ ರೋಗ ಬಂದಿದೆ. ಸರ್ಕಾರ ಪರಿಹಾರ ಇನ್ನೂ ಕೊಟ್ಟಿಲ್ಲ. ಶುಂಠಿ ಬೆಳೆಗಾರರಿಗೆ ನಷ್ಟ ಆಗಿದೆ. ಭತ್ತ ಬೆಳೆಗಾರರಿಗೆ ರೈತಂತ ರೈತರಿಗೆ ನಷ್ಟ ಆಗಿದೆ. ಈ ಎಲ್ಲ ನಷ್ಟಗಳಿಗೆ, ರೈತರು ಬೆಳೆದಂಥ ಬೆಳೆಗಳಿಗೆ ಏನು ನಷ್ಟ ಆಗಿದೆ ಅದನ್ನು ಸರ್ಕಾರ ಪರಿಹಾರ ಕೂಡಲೇ ಕೊಡಬೇಕು ಅಂಥೇಳಿ ನಾವು ಒತ್ತಾಯಿಸ್ತಕ್ಕಂಥ ಕೆಲಸವನ್ನು ಈ ಇಪ್ಪತ್ತೊಂದನೇ ತಾರೀಕು ನಮ್ಮ ರಾಜ್ಯ ರೈತ ಸಂಘದ ಸಂಸ್ಥಾಪಕರಲ್ಲಿ ಒಬ್ಬರಾದಂಥ ಎನ್ ಡಿ ಸುಂದರೇಶ್ ಅವರ ನೆನಪಿನ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ರೈತರನ್ನು ಕರೆಸಿ ಅಲ್ಲಿ ರೈತರ ಸಮಸ್ಯೆಗಳು, ಸಂಕಷ್ಟಗಳ ಬಗ್ಗೆ ಚರ್ಚೆಯನ್ನು ಮಾಡಿ ಅದಕ್ಕೆ ಪರಿಹಾರವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳ ಬಳಿಗೆ ಹೋಗಿ ನಾವು ಮನವಿಯನ್ನು ಸಲ್ಲಿಸಿ ಪರಿಹಾರವನ್ನು ಒದಗಿಸುವ ಸರ್ವ ಪ್ರಯತ್ನವನ್ನು ನಮ್ಮ ಬಡಗಲಪುರ ನಾಗೇಂದ್ರ ರಾಜ್ಯ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ ಕುಗ್ಗಿ ಅವರು, ಪ್ರಧಾನ ಕಾರ್ಯದರ್ಶಿಯಾದ ಎನ್ ಡಿ ವಸಂತ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಾವು ಸರ್ಕಾರಕ್ಕೆ ಸ ಮನವಿಯನ್ನು ಸಲ್ಲಿಸಿ ಪರಿಹಾರವನ್ನು ಪಡ್ಕೊಳ್ತೀವಿ ಅನ್ನೋ ಮಾತನ್ನು ಹೇಳ್ತೇನೆ.